ಆಗಲಿದೆ.
ಯಾವ್ದಕ್ಕೆ ಇದು?
ಇದು ನಂಗೆ ಸತ್ಯಕ್ಕೂ ಗೊತ್ತಿಲ್ಲ,
ಒಂದು ಪ್ಯಾಕೆಟ್ ಮೊಸರು.
ತಿನ್ಲಿಕ್ಕೆ ಅಂತ ಮಾತ್ರ ಗೊತ್ತಿದೆ.
ಲತೇಶಣ್ಣ.
ಏ ಲತೇಶಣ್ಣ.
ಎಂತಕ್ಕೆ? ನಂಗೆ ಟಚ್ ಆಗಿಲ್ಲ.
ಚಳಿ ಕಾಯಿಸ್ಲಿಕ್ಕೆ ಇದೊಂದು ಆಲೂಗಡ್ಡೆಯನ್ನ ಬೇಯಿಸಿದ್ದಾರೆ.
ಆಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು.
ಲತೇಶಣ್ಣ. Alexa, please off.
ಕಾಲ್
ಸಾಕದು ನಾನು ದಮ್ಮಯ್ಯ.
ಅದು ನಿಮ್ಮ ಪಾನಿಪುರಿಗೆ.
ಪಾನಿಪುರಿಯಾ? ಪಾನಿಪುರಿ ಎಲ್ಲ ಇದೆಯಾ? ಓಹೋ ಹೋ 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 ಹೋ.
ಇದನ್ನು ಮಾಡಿದವರಿಗೂ ಕೂಡ ಗೊತ್ತು. ಸ್ಟ್ರೀಟ್ ಫುಡ್ ಅನ್ಹೈಜಿನಿಕ್ ಇರುತ್ತೆ ಅಂತ, because hygienic enjoy.
ಒರ್ಲೆ ಎಣ್ಣೆಲೋ.
ಎಲ್ಲ.
ಓ, ಇವಳಿದ್ದಾಳ ಅಣ್ಣ ತಂಗಿಯರು ಹಿಡ್ಕೊಂಡ್ಬೇಳಿ.
ಅಣ್ಣ ಆಚೆ ಹೋದೆ.
ನೀ ಇದೆಯಲ್ಲ ಮರಯ್ಯ.
ನಾನಾ?
ಹಾ.
ಮಾವ.
ಇಲ್ಲಿ ತೋರಿಸಿ, ಕೆಳಗೆ ತೋರಿಸಿ.
ಹ್ಯಾಶ್ ಟ್ಯಾಗ್ ಮಾವ.
ನಾವು
ಇಲ್ಲಿ ಕಾಣಲ್ಲ,
ಇಲ್ಲಿ ನಾವು ಹುಳಿ ಹಿಂಡು ಸಾಕು. ಖಾರದ ಪುಡಿ ಒಂಚೂರು.
ನೀನ್ ಅದೇ ಸೈಡ್ ಅನ್ನೋದಾ?
ಲತೇಶಣ್ಣ, ಬಿಗ್ಗು ಖಾರದ ಪುಡಿ ಒಂಚೂರು ತಗೊಂಬ.
ಲೈಮ್ ಕಟ್ ಮಾಡ್ಬೇಕಾ? ಲೈಮ್.
ಇದಾಕಿದೆಯಲ್ಲ ಲತೇಶಣ್ಣ, ಮೆಣಸಿನ ಕೊಡು.
ಅದೀಗ ಕಟ್ ಮಾಡಿ.
ನೀನೊಂಚೂರು ಹೊಗೆ ಮೇಲೆ ಹೋಗಿ ಕಟ್ ಮಾಡು. ಈಗ ಲೈಟ್ ಆಯ್ತು.
ವಾವ್, ಲೈಟ್ ಆಯ್ತಾ?
ಯಾವ್ದು?
ಏ, ಇದಕ್ಕೆ ಇದಾಕಿದೆಯಲ್ಲ ಲತೇಶಣ್ಣ?
ಮ್ಯಾಗಿ ಮಸಾಲ.
ಇದಕ್ಕೆ ಅಂತ ಹಾಕುದಿಲ್ಲ ಅಂತ.
ಈಗ
ಇದಕ್ಕೊಂಚೂರು ನೀರು ಜಾಸ್ತಿ.
ಅದು ನೀರು ಜಾಸ್ತಿ ಆಗಬೇಕು, ದೊಡ್ಡ ಪಾತ್ರೆ ಮಾಡಿ.
ಅದು ಒಣಕಂಡು.
ಏ, ಉಪ್ಪಿನ ಹುಡಿ ಬಡ್ಕೊಂಡು ಖಾರದ ಪುಡಿ ಹಾಕಂತ.
ಇದು ಮಾಡ್ಲಾ? ಇದು ಮಾಡ್ತೀನಿ.
ಏ, ಓಪನ್ನೇ ಮಾಡ್ಲಾ.
ದೊಡ್ಡ ಕತ್ತಿ ಗಾಯ್ಸ್.
ಅದು ಅದು ಬೇಡ.
ಕೊತ್ತರಿ ಇದೆಂತ ಚಾವಲ್.
ಖಾರ ಪುಡಿ ಬೇಡ.
ಬಿಗ್ಗು.
ಏ, ಖಾರ ಪುಡಿ.
ಹಾಕು, ಎಂಟು ಖಾರ ಇರ್ಲಿ.
ಚಾಕು ಬೇಕಾ?
ಬೇಡ, ಇದು ಇಲ್ಲಿ ಕಾಣ್ ಲೆಮನ್ ಅಲ್ಲ, ಇದು ಚಿಲ್ಲಿ.
ಎಂತ ಬೇಕು ಕಡೆಗೆ ಇದೆ.
ಇದು ಒಳಗೆ ಬೇಡ ಅಂತ.
ನಿಮಗೆ ಚಾಕು ಬೇಕಾ?
ಬೇರೆ
ಅಲ್ಲಿ ಆ ಖಾರದ ಪುಡಿ. ಏ, ಇವು ಪೊಕ್ಕೆಣ್ಣ.
ಇದನ್ನ ಕಟ್ ಮಾಡು.
ಏ ದೇವ್ರೇ, ಅಂತೆಲ್ಲ ಆಗ್ತಾವ ಸುಮ್ಮನೆ ಕಣ್.
ಹತ್ರ ಬಾ, ಝೂಮ್ ಮಾಡು. ಹಾ, ಅವ್ಳ ಅಣ್ಣ ತಂಗಿ ಹಿಂಗೆ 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 ಮಾಡುತ್ತೆ ಕಡೆಗೆ.
ಹೋಗಿ ನೋವು ಮಾರಿ ಟೇಪ್ ತಾಗಿ.
ಕೈ ಕೈ ನೋವು ಅದೇ ಅಂತ.
ಓಕೆ, ಹೌದು, ಅದು ಹತ್ತಿರ ಎಂತ ಶಾರ್ಪ್ ಇರುತ್ತೆ.
ನನ್ನ ಮಗನ ಈಗ ಯಾವ ಕೈ ಮಾಡ್ತಿ ಕೈ ಇದ್ದು?
ಅದು ಮಾಡಿ.
ಈಗ ಇದೊಂದು ಇದೊಂದು.
ಇವಾಗ ಈಗ ಲೈಟ್ ಆಗಿ ಸ್ನ್ಯಾಕ್ಸ್, ಆಮೇಲೆ ಊಟ ಅಲ್ವಾ?
ಆಮೇಲೆ.
ಎಲ್ಲ ಆಮೇಲೆ.
ಅಲ್ಲಲ್ಲ, ಇದೀಗ ತಿನ್ಕಂಬ.
ಸೂರಣ್ಣ ಬಂದ್ರ?
ಹ್ಮ್.
ಅಲ್ಲಿಗೆ ಹೋಗ್ಬೇಕು.
ಬಂದ್ರ?
ಬಂದ್ರು.
ಬಂದ ಅಂದ್ರ.
ಶಿವಮ್ಮ ಬಂದು.
ಅಂದ್ರೆ ಅಲ್ಲಿಗೆ.
ಇದು
ಒಳ್ಳೇದೆ.
ಆನ್ಲೈನ್.
ಹ್ಮ್, ಒಳ್ಳೇದು ಒಳ್ಳೇದು.
ಫುಲ್ ಸುತ್ತ.
ಎಲ್ಲ ನಿಕ್ಕೊಡು. ಇದು ಪಾನಿ, ಇದು
ಅಲ್ಲೆಂತ
ಎಂತ ಐಟಮ್ ತಕ.
ಈ ಪಾನಿ ಚಟ್ನಿ ಅಲ್ಲ ಇದು.
ಆ ಪುಣ್ಯ ಬೇಗ ತಕ ಬಂದು
ಎಲ್ಲ ಚಟ್ನಿ.
ಅಲ್ಲಿ
ಅದು ಅದು ಚಟ್ನಿ.
ಬಪ್ಪತಿ ಅಂತ ಹೋಗುವರ ಬಾಕಿ ಎಷ್ಟು ಗಾಡಿ ಬರ್ತೈತೆ ಗೊತ್ತಾ?
ಅಲ್ಲ, ಅಲ್ಲೇ ಮಡಕೆಗೆ ಅಂತ
ಅದು ಆ, ಇದು
ಬಳೆ.
ಅವನು ಪಬ್ಲಿಷ್ ಮಾಡ್ತಾನೆ ಅಂತ.
ಎಲ್ಲೋ ಪಾನಿ ಇಲ್ಲಿ ಕಾಣಿ ಕೊಟ್ಟಿರ್ಕ ಇಮ್ಲಿ ಪಾನಿ ಪೌಡರ್.
ಗಾಡಿ. Our banana distributor.
Someone's phone is ringing.
ನಂದೆ.
ನಂಗೆ ಫಾಮಿ.
ಅನ್ನ ಬೇಡ.
For me.
ಯಾವುದು?
ಹಲೋ, ಆ ದೊಡ್ಡಮ್ಮ ಇದನ್ನ ಆಚೆ ತಗೊಂಡೇನಿ.
ಫಾಮಿ. ಯಾವುದು?
ಇದು ಹ- ಬಾಳೆಹಣ್ಣು ಅವರಿಗೆಲ್ಲ ಕೊಡಿ.
ಹಾ, ನನ್ನ ಅಕ್ಷತ
ಇಲ್ಲಿ ಬರ್ತಾರ.
ನಂಗೊಂದು ನನ್ನ ಫೋನ್.
ಈಗ ಆಚೆ.
ಎಷ್ಟು ಚೆನ್ನಾಗಿದೆ ಹೌದಾ?
ಏ, ನೀರಿಲ್ಲ ಶರಣ.
ಆಗ ಈಗ ಇಷ್ಟು ಇಷ್ಟು ಇಷ್ಟೊತ್ತಲ್ಲಿ ಫ್ರೆಶ್ ನೀರು ತಂದೆ, ನೀರಿಲ್ಲ ಅಂತ ಕಾಣ್.
ಹಾಲು ತಗೋ ಹೋಗು.
ಏ, ಇಲ್ಲ ಇಲ್ಲ ಇಲ್ಲ, ಇದೆಯಲ್ಲ.
ಏ, ನಾವಲ್ಲ ಚೀಲ ಬಾನಿಂದ ಎತ್ಕೊ ಬಂದು ಇಲ್ಲೇ ಬ್ಯಾಗ್ ಮಾಡ್ಕಿತ್ತ.
ಇದೆಲ್ಲ ಎಲ್ಲಿ ಹಾಕುದು? ಹಾಯ್ ಇವರೇ, ಇದೆಲ್ಲ ಎಲ್ಲಿ ಹಾಕುದು?
ಅಲ್ಲಿ ಬಾಯ್ ಮಾಡ್ತೀಯ.
ಅದಿಲ್ಲ ಸುಮ್ಮನೆ.
ಎಡಿಟ್ ನಾನೇ ಮಾಡು.
ಎಸ್.
ಎಡಿಟ್ ನಾನೇ ಮಾಡು, ಕಟ್ ಕಟ್ ಮಾಡ್ತೇನೆ ನಂದು.
ಸೊ ಮಾಡ್ಕೋ, I don't have any problem.
ಇದೆಲ್ಲ ಅಲ್ಲಿ ಇಟ್ಕೊಳು.
ನಾನು ಸ್ಕೂಟಂಗ್ ಚೊಂಬು ಎಲ್ಲ ಇಟ್ಕೊಂಡ.
ಬನ್ನಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಬಾಳೆಹಣ್ಣು ತಿನ್ನಿ.
ಏ, ಸ್ಕೂಟಂಗ್ ಇದು ಇಟ್ಕೊಂಡು ಹೋಗ್ತದೆ.
ಈಗ
ಏ, ಚೊಲ್ಕೊಂಡು ಬೇಡ.
ಬನ್ನಿ ಫ್ರೆಂಡ್ಸ್, ಬಾಳೆಹಣ್ಣು ತಿನ್ನಿ.
ಬಾಳೆಹಣ್ಣು ತಿನ್ನೋಣ.
ಹ್ಮ್ ಸರಿ.
ಚೊಲ್ಕೊಂಡು ಬೇಡ. ನಾ ಬರ್ತಿದ್ದ.
ಎಲ್ಲ ಒಂದೊಂದು ಇಟ್ಕೊಳ್ಳಿ ಪಾಪ.
ಹೋಗ್ ಹೋಗ್. ನಂಗೆ ಹಂಗೆ ಹೋಗ.
ಆ ಕಡೆ ಮನೆಗಪ್ಪ.
ಈಗ ಈಗ ಆಚೆ ಆಚೆ ಅವಳು ಕೊಟ್ಟಿಗೆ ಬರ್ತಾ ಬತ್ಯಾ?
ಎಲ್ಲಿಲ್ಲ.
ಏ, ಅಲ್ಲ, ಈಗ ಆಟ ಅವಳು ನಡ್ಕೊಂಡು ಹೋಗ್ಲಿ, ಅವಳು ನಡ್ಕೊಂಡು ಹೋಗ್ಲಿ.
ಬರ್ತಾ.
ಏ, why this this much for what?
Hmm.
ಹಾಂ,
ಫಾರ್ ಬಿರಿಯಾನಿ.
ಬಿರಿಯಾನಿ.
ಇಷ್ಟು ಬೇಗ ಇದು ಮಾಡಿ ಉಪ್ಕಾಗಿ.
ಫ್ರಿಜ್ಜಲ್ಲಿ ಇಡು.
ನಾನು ಇದ್ರ ಇಟ್ಕೊಳ್ತೀನಿ ಫ್ರೆಂಡ್.
ಅಲೆಕ್ಸಾ, ಈರುಳ್ಳಿ ಆಚೆ ಹಾಲು ಕುಡಿಬೇಕ್ಯಾ?
ಎಲೆಕ್ಷನ್ ಆಫ್ ಮಾಡು. ಎಲ್ಲ ಈಗ ನಾವೆಲ್ಲರೂ ಆಚೆಗೆ ಹೋಗುದು.
ನಾ ಕೊಟ್ಟೆ ಬರ್ತಾ.
ಬಿರಿಯಾನಿ ಎಲ್ಲ ಆಚೆ ಬಾತ್ರಮ್ರ.
ಈಗ ಸ್ವಾತಿಕ ಕೈ ಬಿಸ್ಕೊಂಡು ಅಂತೀರ, ತಗೊಂಡು.
ಕೈ ಬೀಸ್ಕೊಂಡು ಹೋಗ್ನಿ, ಕೈ ಬೀಸ್ಕೊಂಡು.
ನನ್ನ ಕೈ ಹೆಂಗಿದಿತ್ತು? ಅದು ನನ್ನ ಕೈ ಹೆಂಗಿದಿತ್ತು?
ಅವಳು ನನ್ ಕೈ ಕೊಡೋದು ಶರಣಂಗೆ.
ನಾನೆಂತ ಹಿಡ್ಕೋಬಾರ್ದು? ಅಲ್ಲಿ ಹಿಡ್ಕೊಂಡ್ರ ಮುಚ್ಕ ತಗೊಂಡೋಗಿ.
ಇಷ್ಟೇ ಅದು ಪಾನಿಪುರಿ.
ಅದಲ್ಲ.
ನಾ ಹಿಡ್ಕೊ ಬರ್ತಿ.
ಮುಂದಕ್ಕೆ ಹೋಗಮ್ಮ, ಮುಂದಕ್ಕೆ ಹೋಗಿ.
ನೀವು ಬನ್ನಿ.
ಎಲ್ಲರೂ ಬನ್ನಿ, ಒಟ್ಟಿಗೆ ಹೋಗೋಣ, ಒಟ್ಟಿಗೆ ತಲುಪೋಣ. ನಿಮ್ಗೆ ಆ ಕಡೆ ಮನೆ ಕಾಣಿಸ್ತಿದ್ಯಾ ಗಾಯ್ಸ್? ರಕ್ಷಿತಾ, ನಿಮ್ಗೆ ಆ ಕಡೆ ಮನೆ ಕಾಣಿಸ್ತಿದ್ಯಾ?
ಒಂದ್ ಸೌಂಡ್ ಇಟ್ಕೊಳ್ಳಿ ಸಾಮಾನ್.
ಫ್ಯಾಮಿಲಿ ಗೆಟ್ ಟುಗೆದರ್ ಗೆದರ್ ಹಂಗೆ.
ಏ, ಆ ಹೆಣ್ಣು ಚೋಲತ್ ಕಾಲ್ಕ.
ಅಯ್ಯೋ ಪೊಕ್ಕೆಣ್ಣೆ. ಹಾ, ಬನ್ನಿ ಸ್ನೇಹಿತರೆ, ಎಲ್ಲರೂ ಹೋಗೋಣ.
ಅಪ್ಪ, ಹಾ, ನಾ ಹೆಲ್ಪ್ ಮಾಡ್ತೆ, ನಾ ಹೆಲ್ಪ್ ಮಾಡ್ತೆ. ಹಾ,
ಎಲ್ಲರೂ
ಎಲ್ಲರೂ ಹೋಗಿ.
ಏ, ಒನ್ ಬೈ ಒನ್ ಹೋಯ್ನಿ, ಒನ್ ಬೈ ಒನ್ ಒನ್.
ನಿಮ್ಗೆ ಇದು ಹಳೆ ಮನೆ ಕಾಣಿಸ್ತಿದ್ಯಾ ಗಾಯ್ಸ್?
ಹಾಲ ವಾಪಸ್ ತಕ ಬಾ ಒಂಚೂರಕ್ಕ.
ಹೆಲ್ಪ್ ಮಾಡು, ಹೆಲ್ಪ್ ಮಾಡ್ತಿದ್ದೆ.
ಏ, ಬಾರಿ ತುಂಬಾ ಬಾದಿದೆ.
ಇದು ಪಾನಿ, ಇಮ್ಲಿ ಪಾನಿ.
ಎಲ್ಲರೂ ಎಲ್ಲರೂ ತೋರ್ಸೋಣ. ಇದು ಎಲ್ಲ
ತೋರ್ಸ.
ಏ, ಇಲ್ಲಿ ಹೊರಗಡೆ ಬೇಡ.
ನಾನ್ ಚಂಕಿತಲ್ಲ ಒಂದ್ಸಲ ನೀನ್ ಎಂತ ಸ್ಟೋರಿ ಎಲ್ಲ ಹೇಳಿ ನಂಗೆ ಹುಷಾರ್ ತಪ್ಪಿ
ನೋಡಿ ಗಾಯ್ಸ್, ತುಂಬಾ ಬಾದಿ ಇದೆ, ಇಬ್ರು ಇದೆ, ತುಂಬಾ ಬಾದಿ ಇದು.
ನೋಡಿ ಗಾಯ್ಸ್, ತುಂಬಾ ಬಾದಿ ಇದೆಯಂತೆ ಇದು.
ಹಾ ಹಾ
ಇಲ್ಲ, ನಾನು ಇದು ಮಾಡಿಟ್ಟಿದ್ದೆ.
ನೋಡಿ ಗಾಯ್ಸ್, ತುಂಬಾ ಬಾಜಿ ಇದೆ ನಮ್ದು ಕೂಡ. ಇಬ್ರಿಬ್ರು ಹಿಡ್ಕೊಳ್ಬೇಕಾಗ್ತಾ ಇದೆ ಗಾಯ್ಸ್, ತುಂಬಾ ಕಷ್ಟ.
ಇಬ್ರಿಬ್ರು ಇಟ್ಕೊಂಡ್ ಕಪ್ಪ
ಸಂಜನಾ, ಏ ನಾನು ಒಬ್ಬಳದೇ ಮಾಡ್ಬೇಡ.
ಅಲ್ಲ, ಎಲ್ಲರದ್ದು ಮಾಡಿದೆ ವಿಡಿಯೋ.
ಎಂತ
ಬಾದಿತ್ತ.
ದಾರಿ ಮೇಲೆ ಬಿದ್ದರೆ.
ನಮ್ದು ಮಾತ್ರ ಫ್ರೇಮ್ ಹಂಗ್ ಜಾಸ್ತಿ ಬರ್ತದೆ ಅಂತ ಒಂದ್ ಬಾದಿತ್ತು.
ತುಂಬಾ ಬಾದಿ, ತುಂಬಾ. ನೋಡಿ ನೋಡಿ ಗಾಯ್ಸ್, ತುಂಬಾ ಬಾದಿ ಇದೆ ಇದು. ಇದನ್ನ ಎತ್ಕೊಂಡು ಹೋಗ್ಬೇಕಂದ್ರೆ ಬಾರಿ ಬಾಹುಬಲಿ ಆಗಿರ್ಬೇಕು.
ನಾವೆಲ್ಲ ಬಂತು.
ಫಸ್ಟ್ ಪನ್ನೀರ ಪನ್ನೀರ್ ಹಾಕಿ.
ಬನ್ನಿರಲ್ಲ ಈಗ. ಏ ನೀನ್ ಫಸ್ಟ್ ಹೋಗ, ಫಸ್ಟ್ ಹೋಗ, ತೋರ್ಸ ನೀನೆ
ಅದೊಂದ್
ಎಲ್ಲಕ್ಕಿಂತ ಬಾದಿ ಇಬ್ರಿಬ್ರು
ಬಾದಿತ್ತು.
ಏ ಎಲ್ಲಾರ್ದು ಹತ್ತತ್ರ.
ಹಿಡ್ಕೋಬೇಕಾಗ್ತದೆ, ಇಬ್ರಿಬ್ರು ಹಿಡ್ಕೊಳ್ಬೇಕಾಗ್ತದೆ ಗಾಯ್ಸ್, ತುಂಬಾ
ನಂದು ಮಸಾಲ,
ಇಬ್ರು
ಬಾದಿ.
ನಂದು ಆಲೂ ಬಜ್ಜಿ, ನಂದು ಆಲೂ ಬಜ್ಜಿ, ಇಲ್ಲ
ಇಟ್ಕೊಂಡು ಅಲ್ಲ, ಇದು ಇದೆ ಇದೆ ಈಗ ಊಟ.
ಅಲ್ಲ ಅಲ್ಲ, ಇದು ಸ್ಟಾರ್ಟರ್.
ಇದು ಪಾನಿ, ಇದು ಇದ ಪುರಿ.
ಇದೆಂತ ನಿಮ್ಗೆ ಗೊತ್ತು, ಸೊ ಹೇಳುವ ಅಗತ್ಯ ಇಲ್ಲ.
Can you guess what is this?
ಅಯ್ಯೋ, ಅದು ಯಾರಿಗೂ ಗೊತ್ತಿಲ್ಲ ಈ ಪ್ರಪಂಚದಲ್ಲಿ.
ಇಮ್ಲಿ ಪಾನಿ.
ಇದು ಎರಡು ಒಂದೇ ನಮೂನಿ. ಏ ಸ್ವರ, ನಿಂಗಿದ ನಿಂಗೆ ದೊಡ್ಡದು.
ನೀ ಅಂತ ಮಾಡೋದು
ಇದು ಪಾನಿ,
ಏ ಹರ್ಗ
ಇದು ಗ್ರೀನ್ ಪಾನಿ,
ಹೊರ್ಗ್ ಹಾಕ್ರಿ.
ಇದು ಮಸಾಲೆ ಆಲೂ ಬಜ್ಜಿ, ಇದು ಸ್ವೀಟ್,
ಇದು ಎಲ್ಲಕ್ಕಿಂತ ಬಾದಿ.
ವೇಸ್ಟ್ ಅಲ್ಲ.
ಇದು ಪುರಿ.
ಏ ಒಂದ್ ಫೋಟೋ ತೆಗಿ.
ಶರಣ್ ಒಂದ್ ಹೊರಗೆ ಹಾಕು.
ಇದು ಸೌಂಟ್, ಸಣ್ಣ ಸೌಂಟ್ ರೌಂಡ್ ಇರುತ್ತಲ್ಲ, ದೋಸೆ ಹೋಯ್ತ್ರಲ್ಲ ಅಂತ ಸೌಂಟ್.
ಅವರೆಂತ ಚಾ ತಕ ಬಂದಿರ ಎಂತ?
ಸೌಂಟ್ ತಕಬ ಮಾರ, ಎಲ್ಲ ತಕ ಬರ್ಲಿ ಈಗ.
ಇವ್ರ ನೀವೆಂತ ಚಾ ತಂದದ್ದೇ? ಎಲ್ಲಿತ್ತು ಖಾಲಿ ಚಾದು ಇದು ಹಿಡ್ಕೊ ಬಂದಿರಿ, ಚಾ ಎಲ್ಲಿತ್ತು?
ಚಾ ತರ್ಲ ಹೌದು ಹೊರಗೆ.
ಚಾಪಿ ಅಕ್ಕ ಎಲ್ಲ
ಹೇ, ನಾವು ಫಸ್ಟ್ ಕೂಕಂಬನ ಕಡೆಗೆ ಪ್ಲೇಸ್ ಇಲ್ಲ ಅಂದ್ರೆ ಎಂತ ಮಾಡುದರ? ವಿಗ್ಗು, ನೀ ನನ್ನೊಟ್ಟಿಗೆ ಬಾ ವಿಗ್ಗು.
ಅಲ್ಲ ಟೇಪ್.
ಅಯ್ಯಬ್ಬ,
ಕೂಕಂದಲ್ಲ ಕೂಕಂದೆ.
ಹಾ ನಾವು ಕೂಕಂದೆ.
ಅಲ್ಲ ಅಲ್ಲ, ನಾ ಚಾಪಿ ಚಾಪಿ ತಂದು ಹಾಕಿ ಅಂದ್ರೆ
ದೊಡ್ಡಪ್ಪ ಬನ್ನಿ ಕೂಕಣಿ. ನಾನು ಪ್ಲೇಸ್ ರಿಸರ್ವ್ ಮಾಡಿಟ್ಟಿದ್ದಪ್ಪ.
ಶರಣ ಚಾಪಿ ಇಲ್ಲ.
ಶರಣ ಸ್ವಲ್ಪ ಹಿಂದಕ್ಕೆ ಹೋಗ. ಹಾ ಎಲ್ಲ ಏ ಇದ್ದದ್ದೇ ಕಮ್ಮಿ ಅಮ್ಮಂಗಿತ್ತು ನಮ್ಗೆ.
ಏ ಇವತ್ತಿ ಮಾ.
ಅವನು ಈಗಲೇ ಎರಡು, ಅವನಿಗೆ ಎರಡು ಕಮ್ಮಿ ಆಯ್ತಾ? ಎರಡು ತಿಂದಾಯ್ತವ ಇಷ್ಟು ತನಕ. ಓ
ಓ ಓ ಓ.
ಅವ ಎರಡು ಪೂರಿ ಇಲ್ಲಿ ತನಕ ತಿಂದ ಆಯ್ತು, ಖಾಲಿ ಪೂರಿ
ಕಡಿಕೋದು ಹಾಕುದಿಲ್ಲ.
ಹಾಕ ತಿಂದಿರಡ್ಡಿಲ್ಲ, ಒಳ್ಳೇದೆ. ಎರಡು ಪೂರಿ ನಿಂಗೆ ಕಮ್ಮಿ. ನಾವು ಮಸಾಲೆ ಬಗ್ಗೆ ಮಾತಾಡ್ತೇನೆ ಇಲ್ಲ, ನಾವು ಪೂರಿ ಬಗ್ಗೆ ಮಾತಾಡ್ತಿರ್ಬೋದು.
ಹೋಗ ಬರೀ ಮಸಾಲೆ, ಆಲೂ ಮಸಾಲೆ ಹೇಳುದು. ನಾ ಎಲ್ಲರಿಗೂ ಮಾಡಿ ಕೊಡ್ತಕ್ಕ.
ನಾವು ಇಲ್ಲಿ ಕೂಕಣಿ ತಾಯ್, ನಾವು ಕೂಕಂಡು ಪ್ಲಾನ್ ಚೇಂಜ್ ಮಾಡಿ ಎಲ್ಲ ಒಳಗೆ ಹೋಗ್ತಿದ್ದೀವಿ.
ಬೇಗ ಪಾಪ ಮಮ್ಮಿ ಫೋನ್ ಮಾಡಿ ಕರೀನಿ.
ಹೆಣ್ಣಿಲ್ಲಿತ್ತ. Welcome to another house guys. ಮಗು ಇತ್ತು.
ಎಂತ ಮಾಡ್ತಿದ್ರಿ?
ಈಗ ಪಾನಿಪುರಿ ಮಾಡ್ತೀವಿ. ಇದೆಲ್ಲ ಸುಕ್ಕಪುರಿ ಮಾಡಿ.
ಮಾಡಿ ಅಷ್ಟೇ.
ಮೊದ್ಲು ಅದು ಚೆನ್ನಾಗದು.
ಸುಕ್ಕ ಅಲ್ಲ, ಸುಕ್ಕ. ನೀವು ಸುಕ್ಕ ಅಂತ ಸುಕ್ಕ ಹಾಕಿ ಕೊಟ್ಟರು ಕೊಟ್ಟು.
ಈ ಗಂಟು ಅರ್ಧ ಅರ್ಧ ತಿನ್ಕ ತಿನ್ಕ ಮಾಡ್ತಾರೆ.
ನೋಡಿ ಅದನ್ನೆಲ್ಲ.
ಅಲ್ಲ, ಇಪ್ಪತ್ತೈದು ವರ್ಷದ ಹಿಂದೆ ನೆನಪಾಯ್ತಂದೆ ನಮ್ಗೆ.
ನೀವು ಪಾನಿಪುರಿ ಮಾಡ್ತಾ ತಿಂದಿರಿ ಇಪ್ಪತ್ತೈದು ವರ್ಷದಿಂದ.
ನಾಳೆ ಫೋನ್ ಮಾಡ್ತೀರಿ, ಎಷ್ಟು ವಿಡಿಯೋ ಆಯ್ತು?
ಒಂಚೂರ ಹಂಗೆ ಒಂಚೂರು ಜಾಸ್ತಿ ಆಯ್ತಂತೆ.
ಇನ್ನೊಂದು ಲಾಟ ತಕ ಬಾ.
ಇಲ್ಲೊಂಚೂರು ಇಡಿ.
ತುಂಬ ಬೇಗ ಓಡಿ, ಎರಡು ಲಾಟ್ ತಕ ಬಾ, ಬೇಗ ಓಡ್ ಬಾ.
ಸ್ಪೂನ್ ಸ್ಪೂನ್ ತಬ ತಿಂತಿ ಸ್ಪೂನ್ ತಬ.
ತುಂಬ ಬೇಗ.
ಕೊಡಿಯಾ?
ಆ, ಎಲ್ಲ ಆಚೆ ಯಾವ ಸಿಗಲ್ಲ.
ಮತ್ತೆ ಎಲ್ಲ
ಎಲ್ಲ ಆಚೆ.
ಎಂತ ಬೇಕು ಬಾಬು?
ಒಂಚೂರು ಚೀಲ.
ಅದಕ್ಕೆ ಪಾನಿ ಹಾಕು.
ಪಾನಿ ಹಾಕಿ ಕೊಡ್ಬೇಡ. ಪಾನಿ ಹಾಕಿ ಕೊಡ್ಲಕ್ಕ?
ನಾವು ಪಾನಿ ಹಾಕಿ ಕೊಡು.
ಐತೆ.
ಹೌದಾ?
ಏ, ಎಮ್ಮ ಆಯ್ತಾ?
ಇದು ಸ್ವಲ್ಪ ಹಾಕಿ.
ಎಲ್ಲೋದ ಎಲ್ಲೋದ?
Back to cooking.
ನಿನ್ ನೋಡಿ ಫ್ರೆಂಡ್ಸ್, ಇದು ರೂಟು, ಅದು ಅವರು ವಿಡಿಯೋ ವಿಡಿಯೋ.